Hi hello guys, welcome and welcome back to my channel. ಬನ್ನಿ ವಿದಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. Come let's go.
Fools like them, they search me out.
So ನನಗೆ ನಮ್ಮ ಮನೆ ಓನರು ಇನ್ವೈಟ್ ಮಾಡಿದರು, ಕಿಟ್ಟಿ ಪಾರ್ಟಿಗೆ ನೀನು ಬಾ ಅಂತ ಹೇಳಿ. Not member ಆಗಿ ಅಲ್ಲ, ಸುಮ್ಮನೆ ಹಂಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಹೇಳಿ ಹೋಗಿದ್ದೆ ನಾನು. ಬಂದ್ಲಪ್ಪ ಚಾಮುಂಡಿ, ಬಂದು ಚಾಮುಂಡಿ. ಹಲೋ ಕಾಳಿಕಾದೇವಿ, ಆ ಕಡೆ ಹೋಗಿ ನಾನು ಸ್ವಲ್ಪ ವಿಡಿಯೋ ಮಾಡಬೇಕು, ಹೋಗು. ನಿನ್ ಕೈ ಎಷ್ಟ ಬರ್ತೈತೆ ಅದಕ್ಕೆ ನಾ ಹೈ. ಈ ಕಿಟಿ ಪಾರ್ಟಿ ಅಂದರೆ ಈ ಮೆಮ್ ಈ ಗ್ರೂಪಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ಇದ್ದಾರೆ. ಅದಕ್ಕೆಲ್ಲ ದುಡ್ಡು ಕೊಟ್ಟು ಜಾಯ್ನ್ ಆಗಿದ್ದಾರೆ, ಅಂದರೆ ಜಾಯ್ನ್ ಆಗಿರ್ತಾರಂತೆ. ಸೊ ಅದೆಲ್ಲ ನಂಗೆ ಡೀಟೇಲಾಗಿ ಆಂಟಿ ಹೇಳಿದರು. ಸೊ ಮಂತ್ಲಿ ಒಂದೊಂದು ಮನೇಲಿ ಈ ರೀತಿ ಎಲ್ಲ ಇಟ್ಕೊತೀವಿ, ಕಿಟಿ ಪಾರ್ಟಿ ಅರೇಂಜ್ ಮಾಡ್ತೀವಿ. ಹಾಗೆ ಡಿನ್ ಲಂಚ್ ಇರುತ್ತೆ, ಒಂದೊಂದು ಸತಿ ಡಿನ್ನರ್ ಇರುತ್ತೆ, ಹಾಗೆ ಇದೆಲ್ಲ ಡೀಟೇಲಾಗಿ ಹೇಳಿದರು. ಸೊ ನೀನು ಕೂಡ ಬಾ ನೋಡುವಂತೆ ಅಂತ ಹೇಳಿದರು. ಸೊ ನಾನು ಕೂಡ ಹಾಗೆ ಸುಮ್ಮನೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಹೋಗಿದ್ದೆ, ಹೆಲ್ಪ್ ಮಾಡೋಣ ಅಂತ ಹೇಳಿ ಹೋಗಿದ್ದೆ. ಹಾಗೆ ಸೊ ಇದೇ ರೀತಿ ಡ್ರೆಸ್ ಹಾಕ್ಕೊಂಡು, ಸೊ ಇದೇ ಡ್ರೆಸ್ ಹಾಕ್ಕೊಂಡು ಇದೇ ರೀತಿ ರೆಡಿಯಾಗಿ ಹೋಗಿದ್ದೆ. ಸೊ ರಿಯಲಿ ನಾನಂತೂ ಲೈಫಲ್ಲಿ ಕಿಟಿ ಪಾರ್ಟಿನೇ ನೋಡಿಲ್ಲ ಆ್ಯಂಡ್ ನಂಗೆ ಗೊತ್ತೂ ಇಲ್ಲ. ಹೇಳಬೇಕು ಅಂದ್ರೆ ನನಗೆ ಈ ಕಿಟಿ ಪಾರ್ಟಿ, ಯಾವ ಪಾರ್ಟಿ ಇವೆಲ್ಲ ಏನೂ ಗೊತ್ತಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನನಗೂ ಫುಲ್ ಎಕ್ಸೈಟ್ಮೆಂಟ್ ಇತ್ತು, ಹೇಗೆ ಮಾಡ್ತಾರೆ ಇವರೆಲ್ಲ ಅಂತ ಹೇಳಿ. ಸೊ ಹೋದೆ ಆ್ಯಂಡ್ ಅವರೆಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಫಸ್ಟ್ ಆಫ್ ಆಲ್ ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಅದಾದಮೇಲೆ ಗೇಮ್ಸ್ ಆಡಿದರು. ಹಾಗೆ ಗೇಮ್ಸಲ್ಲಿ ಯಾರು ವಿನ್ ಆಗ್ತಾರೆ ಅವ್ರಿಗೆ ಫಸ್ಟು ಸೆಕೆಂಡ್ ಪ್ರೈಸ್ ಎಲ್ಲ ಇತ್ತು. ಹಾಗೆ ಬಂದವ್ರಿಗೆಲ್ಲ ಏನಾದರೂ ಗಿಫ್ಟ್ ಕೊಡೋದು, ಅಂದರೆ ಇವರೆಲ್ಲ ನಮ್ಮ ಮನೆಗೆ ಬಂದಿರ್ತಾರೆ ಅಂತ ಹೇಳಿ ಅವ್ರಿಗೆ ನಮ್ಮಿಂದ ಏನು ಕೊಡ್ಬೇಕು ಅನ್ಸುತ್ತೆ ಅದನ್ನು ಗಿಫ್ಟ್ ಕೂಡ ಕೊಟ್ಟರು ಆಂಟಿ. ಆಸ್ ಯೂಸ್ವಲ್ ತಾಂಬೂಲ, ಎಲೆ ಅಡಿಕೆ ಇದೆಲ್ಲ ಕೊಡೋದಿರುತ್ತಲ್ವ, ಅದು ಕೂಡ ಹೂವು, ಹಣ್ಣು, ಅರಿಶಿನ, ಕುಂಕುಮ ಇದೆಲ್ಲ ಕೊಟ್ಟರು. ಸೊ ಪಾರ್ಟಿ ವಾಸ್ ಅಮೇಸಿಂಗ್, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಹಾಗೆ ನಾನು ಕೂಡ ಇಂಟ್ರೊಡ್ಯೂಸ್ ಮಾಡಿಕೊಟ್ರು ಆ ಪಾರ್ಟಿ ಆ್ಯಂಡ್ ಮೆಂಬರ್ಸ್ ಜೊತೆ ಎಲ್ಲ ನಾನು ಕೂಡ ಮಾತಾಡಿದೆ. ಸೊ ನಿನ್ನೆ ದಿನ ಅಂದರೆ ದಿನ ಹೇಗೆ ಹೋಗಿದೆ ಗೊತ್ತಾಗಲಿಲ್ಲ ನನಗೆ. ಆ್ಯಕ್ಚುಲಿ ನಿನ್ನೆ ನಂದು ಬೇರೆನೇ ಪ್ಲ್ಯಾನ್ ಇತ್ತು.
ಸೊ ನಾನಿವಾಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಹನ್ನೊಂದುವರೆಗೆ ಬಾ ಅಂತ ಹೇಳಿದರು. ಸೊ ನಂಗೆ ಮುಂಚೆನೇ ಹೇಳಿದರು ಆಲ್ರೆಡಿ, ಅಂದರೆ ಒಂದು ವೀಕ್ಕಿಂತ ಮುಂಚೆ ಹೇಳಿದರು. ಬಟ್ ಇವತ್ತೇ ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ನನ್ನ ಬೇಬಿನ ಕೆಳಗೆ ಸ್ಕೂಲ್ಗೆ ಬಿಡೋಕ್ಕೆ ಹೋದ ಟೈಮ್ನಲ್ಲಿ ಸೊ ಇವಾಗಿದೆ ಬಾ ಅಂತ ಹೇಳಿದರು. ಸೊ ಹಂಗೆ ಸಡನ್ನಾಗಿ ನಾನು ಯಾವ ಕೆಲಸನೂ ಮಾಡಿರಲಿಲ್ಲ. ಸೊ ಹೆಂಗಪ್ಪ ಮಾಡೋದು ಅಂತ ಹೇಳಿ ಬೇಗ ಬೇಗ ಮುಗಿಸ್ಕೊಂಡು ಸೊ ಕಿಟಿ ಪಾರ್ಟಿಗೆ ಜಾಯ್ನ್ ಆದೆ ನಾನು. ಸೊ ಅಲ್ಲಿ ನೋಡಿದರೆ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ರೆಡಿಯಾಗಿದ್ದಾರೆ, ಹಾಗೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಸೀರಿಯಸ್ಲಿ ನಾನಂತೂ ಈ ರೀತಿ ಎಲ್ಲ ನೋಡಿರಲಿಲ್ಲ. ತುಂಬ ಚೆನ್ನಾಗಿ ಅಂದರೆ ಫುಲ್ ಗೇಮ್ಸ್ ಎಲ್ಲ ಆಡ್ತಾಯಿದ್ರು, ಫುಲ್ ಜೋರು ಜೋರಾಗಿ ನಗ್ತಾಯಿದ್ರು, ಕ್ಲ್ಯಾಪ್ಸ್ ಹಾಕ್ತಾಯಿದ್ರು. ಸೊ ಒಬ್ಬರು ವಿನ್ ಆದರೆ ಇನ್ನೊಬ್ಬರು ಕ್ಲ್ಯಾಪ್ಸ್ ಹಾಕ್ತಾಯಿದ್ರು, ಹಾಗೆ ಕೂಗ್ತಾಯಿದ್ರು. ಸೊ ಚೆನ್ನಾಗಿ ಅನ್ನಿಸ್ತಾಯಿತ್ತು ನನಗಂತೂ. ಫೈನಲಿ ಕಿಟ್ಟಿ ಪಾರ್ಟಿ ಎಲ್ಲ ಮುಗೀತು. ಆ್ಯಂಡ್ ಇನ್ನೇನು ಲಂಚ್ ಟೈಮು. ಸೊ ಹಾಗಾಗಿ ಊಟಕ್ಕೆ ಬಡಿಸೋಣ ಅಂತೇಳಿ ಸೊ ನಾವೆಲ್ಲ ಊಟಕ್ಕೆ ಬಡಿಸ್ತಾ ಇದ್ವಿ. ಕೆಲವರು ನಾನು ಮತ್ತು ಆಂಟಿ, ಸೊ ನಾವಿಬ್ಬರು ಸೇರಿ ಊಟಕ್ಕೆಲ್ಲ ಬಡಿಸಿದ್ವಿ. ಇನ್ನು ಕೆಲವು ಜನರು ಹೆಲ್ಪ್ ಮಾಡಿದರು. ಸೊ ನಾನಿವತ್ತು ಇವ್ರಿಗೆಲ್ಲರಿಗೂ ಬಿಸಿಬೇಳೆ ಬಾತ್ ಬಡಿಸುವಾಗ ನೆನಪಾಯಿತು, ನಾನೇನೋ ಟಿಫನ್ ಕೂಡ ಮಾಡಿಲ್ಲ ಅಂತೇಳಿ. ಸೊ ಅಷ್ಟೊಂದು ಗಡಿಬಿಡಿಯಾಗಿ ಅರ್ಜೆಂಟಾಗಿ ರೆಡಿಯಾಗಿ ಬಂದೆ ನಾನು, because I have also other plans. So ನಂಗೆ ಗೊತ್ತೇ ಇರಲಿಲ್ಲ ಹಾಗೆ ಗಡಿಬಿಡಿ ಹಾಕಿ ಮರೆತೆ, ಅನ್ ಅಂದ್ರೆ ಆಂಟಿ ಕರೆದಿದ್ದಾರೆ ಅಂತ ಹೇಳಿ ಹಾಗೆ ಓಡ್ತಾ ಬಂದೆ. ಆಮೇಲೆ ನೋಡಿ ಇಲ್ಲಿ ಗೆದ್ದವ್ರಿಗೆ ಇವರೆಲ್ಲ ಪ್ರೈಸ್ ಕೊಟ್ಟರು. ಹಾಗೆ ಸೊ ಯಾರ್ಯಾರೆಲ್ಲ ಈ ಒಂದು ಸಭೆಗೆ ಪಾರ್ಟಿಸಿಪೇಟ್ ಮಾಡಿರ್ತಾರಲ್ಲ ಅವ್ರಿಗೆ ಕೂಡ ಒಂದೊಂದು ಕಿಚನ್ ಕೂಡ ಕೊಟ್ಟರು. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅನಿಸ್ತು.
ನನಗೆ ಒಂದು ಕ್ಷಣ ಅವ್ರನ್ನೆಲ್ಲ ನೋಡಿದ ತಕ್ಷಣ ಏನು ಅನಿಸ್ತು ಅಂದರೆ, ಅಯ್ಯೋ ನನಗೆ ಈ ಥರ ಎಲ್ಲ ಫ್ರೆಂಡ್ಸ್ ಇಲ್ವಲ್ಲ, ನನಗೆ ಈ ರೀತಿ ಕಮ್ಯುನಿಟಿ ಇಲ್ವಲ್ಲ, ಸೊ ನಾನು ಒಬ್ಬಳೇ ಇರ್ತೀನಲ್ವ ಯಾವಾಗಲೂ, ಇದೇ ರೀತಿ ಫೀಲ್ ಆಗಿದ್ದು, ನನಗೊಂದು ಫ್ರೆಂಡ್ ಇಲ್ವಲ್ಲ ಅಂತ ಇದೇ ರೀತಿ ಫೀಲ್ ಆಗಿದ್ದು. ನನಗಂತೂ ತುಂಬಾ ಖುಷಿ ಆಯಿತು ಅವ್ರನ್ನೆಲ್ಲ ನೋಡಿ. ಈ ಏಜಲ್ಲೂ ಅಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ, ಅಷ್ಟೊಂದು ಆ್ಯಕ್ಟಿವ್ ಆಗಿದ್ದರು. ಸೊ ತುಂಬ ಚೆನ್ನಾಗಿ ಅನಿಸ್ತು. ಆ ಆಂಟಿ ಅವ್ರಿಗೆಲ್ಲ ಬಂದ ತಕ್ಷಣ ಸರ್ವ್ ಮಾಡೋದಕ್ಕಂತ ಜಾಮೂನು, ಬಾಸುಂದಿ, ಇನ್ನೂ ಏನೇನೋ ಐಟಮ್ಸ್ ಎಲ್ಲ ಮಾಡಿದರು. ಅದಾದಮೇಲೆ ಮಧ್ಯಾಹ್ನ ಲಂಚ್ಗೂ ಲಂಚ್ಗೆ ಅಂತ ಹೇಳಿ ಸೊ ಲಂಚ್ಗೆ ಅಂತ ಹೇಳಿ ಊಟ ಕೂಡ ಹೊರಗಿಂದ ತರಿಸಿದ್ರು. ಸೊ ಊಟ ಕೂಡ ಚೆನ್ನಾಗಿತ್ತು. ಸೀನಿಯರ್ ಸಿಟಿಸನ್ ಕಿಟಿ ಪಾರ್ಟಿ ಹೇಗೆಲ್ಲ ಮಾಡ್ತೀರಾ ಅಂತ ನೋಡಿದ್ರಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.